ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್, ನಮಗೆ ಹೇಳಿ ಸರ್.
ಒಂದು Ford ikon ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು, ಹೇಳಿ ಸರ್.
ಎಷ್ಟು ಮಾಡಲ್ ಇದು?
2003 ಸರ್.
ಓನರ್ ಎಷ್ಟಾಗಿದ್ರು?
ಓನರ್ ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ FC insurance lapse ಆಗಿದೆ ಸರ್, ಅದು ಕಟ್ಕೊಬೇಕು.
ಅದು ಅವರೇ ಮಾಡಿಸ್ಕೋಬೇಕಾ?
ಹೌದು ಸರ್, ಅವರೇ ಮಾಡಿಸ್ಕೊಬೇಕು.
ಹ್ಞೂ, ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ರನ್ನಿಂಗು 94,000 ಆಗಿದೆ ಸರ್.
ಲೋನ್ ಗೀನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಏನು ಲೋನ್ ಇಲ್ಲ ಸರ್. ಗಾಡಿ ಗುಡ್ ಅಂಡ್ ವೆಹಿಕಲು. ಟೈರ್ಸು ಎರಡು ಟೈರ್ಸು ಹೊಸವು ಹಾಕ್ಸ್ತಿದ್ದೀನಿ. ಎರಡು ಟೈರ್ ಹಿಂದೆ ಒಂದು 25,000 ಕಿಲೋಮೀಟ್ರ್ ಆರಾಮಾಗಿ ಓಡಿಸ್ಬೋದು ಸರ್.
ಹೌದಾ?
ಹಾಂ ಸರ್.
ಫೀಚರ್ಸ್ ಅನ್ನ ಗಾಡಿದು?
Sir, features AC, power window, power steering, mag wheels ಇದೆ ಗಾಡಿದು. ಒರಿಜಿನಲ್ ಪೇಂಟ್ ಇದೆ. ಮತ್ತು ಗಾಡಿ ಆಕ್ಸಿಡೆಂಟ್ ಆ ಥರ ಫ್ರೀ ವೆಹಿಕಲ್ ಇದೆ.
ಆಕ್ಸಿಡೆಂಟ್ ಫ್ರೀ ಐತಾ?
ಹಾಂ, ಫ್ರೀ ಇದೆ ಸರ್, ಚೆಕ್ ಮಾಡ್ಕೊಬೋದು.
ಓಕೆ, ಒರಿಜಿನಲ್ ಕಲರ್ ಇದೆಯಾ ಗಾಡಿ?
ಒರಿಜಿನಲ್ ಕಲರ್ ಸರ್ ಗಾಡಿ.
ಪೆಟ್ರೋಲ್ ಅನ್ನ ಇದು ಗಾಡಿ?
ಬೇಕಾದ್ರೆ ಚೆಕ್ ಮಾಡಿಸ್ಕೊಬೋದು.
ಪೆಟ್ರೋಲ್ ಡೀಸೆಲ್ ಇದು?
ಸರ್, ಪೆಟ್ರೋಲ್ ಸರ್ ಇದು.
ಪೆಟ್ರೋಲ್ ಗಾಡಿ. ಎಷ್ಟು ಕೊಡ್ತದೆ ಮೈಲೇಜ್?
ಸರ್, ಮೈಲೇಜು ನನಗೆ ಈಗ ಪ್ರೆಸೆಂಟು 12ರಿಂದ 15 ಬರ್ತದೆ ಸರ್.
12ರಿಂದ 15.
15 ಬರುತ್ತೆ ಸರ್.
ಹ್ಞೂ, ಲೊಕೇಶನ್ ಎಲ್ಲಿದೆ ಗಾಡಿ?
ಸರ್, ಲೊಕೇಶನ್ ಇದು ದೇವನಹಳ್ಳಿ ಸರ್, ದೇವನಹಳ್ಳಿ ನಿಯರ್.
ಬ್ಯಾಂಗ್ಳೂರಾ?
ಬ್ಯಾಂಗ್ಳೂರು ಸರ್.
ಬೆಂಗಳೂರು ದೇವನಹಳ್ಳಿ ನಿಯರು.
ಹೌದು ಸರ್, ಹೌದು.
ಎಷ್ಟು ಹೇಳ್ತೀರಣ್ಣ ರೇಟ್ ಇದಕ್ಕೆ?
ಸರ್, ಈಗ ಫೈನಲ್ ಟು ಫೈನಲ್ ಗಾಡಿ ಆಲ್ರೆಡಿ ಇದು ಹೇಳ್ತಾ ಇರೋದು 45,000 ಸರ್.
45,000ನಾ?
45,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಯಾಕಂದರೆ ಇದು ಡಾಕ್ಯುಮೆಂಟ್ಸ್ ಎಲ್ಲ ಆಲ್ಮೋಸ್ಟು ಒಂದು 20ರಿಂದ 25,000 ಬರುತ್ತೆ.
ಹಾಂ ಹಾಂ
ಆದ್ರಿಂದ ನಾನು ಕಡಿಮೆ ಕೊಟ್ಬಿಡ್ತಾ ಇದ್ದೀನಿ. ಯಾಕಂದರೆ ನಾವು ಟೀಚರು, PE teacher ಆಗಿರೋದ್ರಿಂದ ಹೋಗಿ ಬರೋದೇ ನಮಗೆ ಲೇಟ್ ಆಗುತ್ತೆ.
ಹಾಂ ಹಾಂ ಹೌದಾ?
ಅಂದರೆ ಕ್ಲಾಸ್ಗೆ ಹೋಗಿ ಬರೋ ಅಷ್ಟರಲ್ಲಿ ನಮಗೆ ಮಾರ್ನಿಂಗು ನಾವೊಂದು 8:30 ಹಂಗೆ ಹೋದರೆ ಬರೋದು 6:30 7 ಗಂಟೆ ಆಗುತ್ತೆ. ನಿಲ್ಸ್ಕೊಂಡಿರೋದಕ್ಕೆ ನಮ್ಗೆ ಇಷ್ಟ ಆಗ್ತಾ ಇಲ್ಲ.
ಹಾಂ ಹಾಂ
ಗಾಡಿ ಅದು ನಾವೇ ರನ್ ಮಾಡಿಸ್ಕೊಳೋಣ ಅನಿಸುತ್ತೆ, ಬಟ್ ಆದರೆ ಅಲ್ಲಿ ನಂಗೆ ಟೈಮ್ ಸಿಗ್ತಾ ಇಲ್ಲ ಹೋಗೋದಕ್ಕೆ.
ಹಾಂ ಹಾಂ
45,000ಗೆ ಫೈನಲ್ ಟು ಫೈನಲ್ಲು.
45,000.
45,000.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಗಾಡಿಗೆ ಆಲ್ರೆಡಿ 5,000 ಖರ್ಚು ಮಾಡಿದೆ ಸರ್, ಟೈರ್ಸ್ ಎಲ್ಲ ಹಾಕ್ಸೋದಕ್ಕೆ.
ಹಾಂ ಹಾಂ
ಟೈರ್ಸು ಮತ್ತು ಇಂಜಿನ್ ಆಯಿಲ್ ಎಲ್ಲ ಚೆಕ್ ಮಾಡ್ತಿದ್ವಿ, ಮತ್ತು ಅದು ಸ್ಟೇರಿಂಗ್ದು ಆಯಿಲ್ ಚೆಕ್ ಮಾಡ್ತೀವಿ, ಎಲ್ಲ ಅದರಲ್ಲೇ ಇದೆ.
ಹೌದಾ?
ಸ್ಟೆಪ್ನಿ ಇದೆ. ಎಲ್ಲ ಚೆನ್ನಾಗಿದೆ ಗಾಡಿ. ನೋಡಿದ್ರೆ ಯಾರಾದರೂ ಮೆಕ್ಯಾನಿಕ್ ತಂದು ತೋರಿಸ್ಕೊಬೋದು.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಅಷ್ಟಕ್ಕೆ ಮಾಡ್ಕೊಡಿ ಗಾಡಿ.
ಹ್ಞೂ ಸರ್. ಹ್ಞೂ.